ಹಲೋ ಎಲ್ರಿಗೂ ನಮಸ್ಕಾರ. ಎಂತ ವಿನ್ ಬಂದಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ. ಸೊ ಮೂರು ವಿಕೆಟ್ ಬೇಗ ಕಳೆದುಕೊಂಡ್ರು ಕೂಡ ಆಮೇಲೆ ಕೃನಾಲ್ ಪಾಂಡ್ಯ ಮತ್ತು ಕೊಹ್ಲಿ ಪಾರ್ಟ್ನರ್ಶಿಪ್ ನೆರವಿನಿಂದ ಸಖತ್ತಾಗಿ ಮ್ಯಾಚನ್ನು ಗೆದ್ದಿದ್ದಾರೆ ಆರ್ ಸಿ ಬಿ ತಂಡ. ಸೊ ಕೃನಾಲ್ ಪಾಂಡ್ಯ ಅವರಿಂದ ಆಲ್ ರೌಂಡರ್ ಪರ್ಫಾರ್ಮೆನ್ಸ್ ಬಂತು ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಬ್ಯಾಟಿಂಗ್ ಹಾಗೆಯೇ ಬಾಲಿಂಗ್ ಕೂಡ ಬಂತು. ಸೊ ಡೆಲ್ಲಿಯನ್ನು ಡೆಲ್ಲಿಯಲ್ಲಿ ಸೋಲಿಸಿ ಇದರೊಂದಿಗೆ ಆರಕ್ಕೆ ಆರು ಅವೇ ಗೇಮನ್ನು ಗೆದ್ದು ಅವೇ ರೆಕಾರ್ಡನ್ನು ಉಳಿಸ್ಕೊಂಡಿದ್ದೀವಿ. ಈ ಸರಿ ಹಾಗೆ ಇದೆ ನಮ್ಮದು. ಸೊ ಇನ್ನು ಅವೇನಲ್ಲಿ ಸೋತಿಲ್ಲ, ಅನ್ಬೀಟನ್ ಆಗಿನೇ ಉಳಿದಿದ್ದೀರಿ. ಅದರ ಅದರೊಂದಿಗೆ ಟೇಬಲ್ ಟಾಪರ್ ಕೂಡ ಆಗಿದ್ದೀವಿ ನಾವು. ಹತ್ತರಲ್ಲಿ ಏಳು ವಿನ್ ಆಗುವ ಮುಖಾಂತರ ಹದಿನಾಲ್ಕು ಪಾಯಿಂಟ್ಸ್ನೊಂದಿಗೆ ಮೊದಲ ಸ್ಥಾನದಲ್ಲಿ ಉಳ್- ಆ, ಇದ್ದೇವೆ. ಸಖತ್ತಾಗಿರೋ ಸೀಸನ್ ಆಗ್ತಾ ಇದೆ. ಇದೇ ರೀತಿಯಾಗಿ ಆ, ಮುಂದುವರಿಲಿ ಅಂತ ಆಶಿಸೋಣ. ಸೊ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋದ ಪಟ ಪಟ ಸ್ಟಾರ್ಟ್ ಮಾಡೋಣ. ಟಾಸ್ ಗೆದ್ದ ಆರ್ ಸಿ ಬಿ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ಒಳ್ಳೆ ಆರಂಭ ಸಿಗುತ್ತೆ. ಯಾರು ಅಂದರೆ ಪೊರೆಲ್ ಅವರು ಕೊಡ್ತಾರೆ ಡೆಲ್ಲಿಗೆ ಒಳ್ಳೆ ಆರಂಭವನ್ನು. ಹನ್ನೊಂದು ಬಾಲ್ನಲ್ಲಿ ಇಪ್ಪತ್ತೆಂಟು ರನ್ ಹೊಡೆದು ಚೆನ್ನಾಗಿ ಆಡ್ತಾ ಇದ್ರು. ಸೊ ಭುವನೇಶ್ವರ್ ಕುಮಾರ್ಗೆ ಟಾರ್ಗೆಟ್ ಕೂಡ ಮಾಡಿದ್ರು ಸ್ಟಾರ್ಟಿಂಗ್ನಲ್ಲಿ. ಎರಡು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಹಿತ ಇನ್ನೂರ ಐವತ್ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಮತ್ತೊಮ್ಮೆ ನಮ್ಮ ಗೋಲ್ಡನ್ ಆರ್ಮ್ ಹ್ಯಾಸಲ್ವುಡ್ ಅವರು ಬ್ರೇಕ್ ಥ್ರೂ ಕೊಡ್ತಾರೆ. ಪೊರೆಲ್ ಅವರನ್ನು ಔಟ್ ಮಾಡೋ ಮುಖಾಂತರ ಬ್ರೇಕ್ ಥ್ರೂನ ತಂದು ಕೊಡ್ತಾರೆ. ಅದರ ಬಳಿಕ ನೆಕ್ಸ್ಟ್ ಓವರ್ನಲ್ಲಿ ಯಶ್ ದಯಾಳ್ ಕರುಣ್ ನಾಯರ್ ಅವ್ರನ್ನ ಔಟ್ ಮಾಡ್ತಾರೆ. ಒಳ್ಳೆ ಫಾರ್ಮ್ನಲ್ಲಿದ್ದು ಕರುಣ್ ನಾಯರ್ ಅವ್ರನ್ನ ಔಟ್ ಮಾಡಿ ಸ್ಟ್ರೇಟ್ ಅವೇ ಡಿ ಸಿಗೆ ಪ್ರೆಷರ್ ಹಾಕ್ತಾರೆ. ಸೊ ಇನ್ನೊಂದು ಕಡೆ ಫಾಫ್ ಡು ಪ್ಲೆಸಿಸ್ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ಸೊ ಅವರು ರಾಹುಲ್ ಅವರ ಜೊತೆ ಕೂಡಿ ಸಣ್ಣ ಪಾರ್ಟ್ನರ್ಶಿಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅದ್ರದ್ದು ಆಗೋದಿಲ್ಲ. ಸೊ ಅವರ ಪ್ರೆಷರ್ನಲ್ಲೇ ಅವರು ದೊಡ್ಡ ಹೊ- ಹೊಡೆತಕ್ಕೆ ಕೈ ಹಾಕೋದಕ್ಕೆ ಔಟ್ ಆಗ್ತಾರೆ. ಕೃಣಾಲ್ ಪಾಂಡ್ಯ ಮತ್ತೊಮ್ಮೆ ಮಿಡ್ಲ್ ಓವರ್ಸ್ನಲ್ಲಿ ವಿಕೆಟನ್ನು ತಂದು ಕೊಡ್ತಾರೆ. ಸೊ ರಾಹುಲ್ ಅವ್ರಿಗೆ ಅಕ್ಷರ್ ಪಟೇಲ್ ಅವರ ಜೊತೆ ಆಗ್ತಾರೆ. ಸೊ ಒಂದೆರಡು ಒಂದೆರಡು ಬೌಂಡ್ರೀಸ್ ಬಂತು ಇವರ ಪಾರ್ಟ್ನರ್ಶಿಪ್ನಲ್ಲಿ ಅಷ್ಟೇ. ಸೊ ಆದರೂ ಕೂಡ ಇದು ನಡೆಯೋದಿಲ್ಲ, ಬೇಗ ಆ, ಇವರ ಆಟನ ಕೂಡ ಇವರ ಪಾರ್ಟ್ನರ್ಶಿಪ್ ಕೂಡ ನಡೆಯೋದಿಲ್ಲ. ಹೆಜಲ್ವುಡ್ ಅವರು ಅಕ್ಷರ್ ಪಟೇಲ್ ಅವ್ರನ್ನ ಬೋಲ್ಡ್ ಮಾಡ್ತಾರೆ ಡಿಸೀವ್ ಮಾಡೋ ಮುಖಾಂತರ. ಸೊ ಇದರೊಂದಿಗೆ ಸ್ಟ್ರೇಟ್ ಅವೇ ರಾಹುಲ್ ಮೇಲೆ ಮತ್ತೊಮ್ಮೆ ಪ್ರೆಷರ್ ಬಿದ್ದು ಆ, ಬೀಳ್ತಾನೆ ಇರುತ್ತೆ. ಸೊ ಅದೇ ರೀತಿ ಅವರು ಔಟ್ ಆಗ್ತಾರೆ ಭುವನೇಶ್ವರ್ ಕುಮಾರ್ ಅವ್ರಿಗೆ. ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೆಗೆದುಕೊಳ್ಳೋ ಮುಖಾಂತರ ಸ್ವಲ್ಪ ಗೇಮನ್ನು ಮತ್ತೊಮ್ಮೆ ಆರ್ ಸಿ ಬಿ ಕಡೆ ಎಳ್ಕೊಂಡ್ರು ಅಂತಲೇ ಹೇಳ್ಬೋದು. ಅಶುತೋಷ್ ಶರ್ಮಾ ಅವ್ರನ್ನು ಕೂಡ ಸ್ಲೋ ಬಾಲ್ ಹಾಕೋ ಮುಖಾಂತರ ಒಂದೇ ಓವರ್ನಲ್ಲಿ ಬೋಲ್ಡ್ ಮಾಡ್ತಾರೆ. ಸೊ ಹಾಗಾಗಿ ಡಿ ಸಿ ನೂರ ಇಪ್ಪತ್ತಕ್ಕೆ ಆರು ವಿಕೆಟ್ ಕಳೆದುಕೊಂಡು ಹದಿನೇಳು ಓವರ್ ನಷ್ಟ, ಹದಿನೇಳು ಓವರ್ ಆಗಿತ್ತು ಈ ಟೈಮ್ನಲ್ಲಿ. ಒಳ್ಳೆ ಫಿನಿಶ್ ಮಾಡೋ ನಿರೀಕ್ಷೆ ಇತ್ತು ಇದು ಸ್ಟಬ್ಸ್ ಮೇಲೆ. ಅವರೇ ಆಮೇಲೆ ಫಿನಿಶ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೂರ ಇಪ್ಪತ್ತಕ್ಕೆ ಆರು ವಿಕೆಟ್ ಹೋಗಿದ್ರು ಕೂಡ ಸಖತ್ತಾಗಿರೋ ಫಿನಿಶನ್ನು ಕೊಡ್ತಾರೆ ಸ್ಟಬ್ಸ್ ಅಂತಲೇ ಹೇಳ್ಬೋದು. ಸೊ ಎರಡು ಎಕ್ಸ್ಪೆನ್ಸಿವ್ ಓವರ್ ಬಂತು ಯಶ್ ದಯಾಳ್ ಮತ್ತು ಹೆಜಲ್ವುಡ್ ಅವರಿಂದ. ಮೊದಲ ಆ, ಹೇಜಲ್ವುಡ್ ಅವ್ರಿಗೆ ಮೊದಲು ಹದಿನೇಳು ರನ್ ಬಂದರೆ ಅದಾದ ಬಳಿಕ ಯಶ್ ದಯಾಳ್ ಅವ್ರಿಗೆ ಹತ್ತೊಂಬತ್ತು ರನ್ ಬಂದು ಬರುತ್ತೆ. ಸೊ ಹಾಗಾಗಿ ಈ ಎರಡು ಎಕ್ಸ್ಪೆನ್ಸಿವ್ ಓವರ್ನಿಂದ ನೂರೈವತ್ತರ ಗಡಿ ದಾಟಿಸಿ ನೂರ ಅರವತ್ತನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಕೊನೆಯ ಓವರ್ನಲ್ಲಿ ಕೇವಲ ಆರೇ ರನ್ ಕೊಡ್ತಾರೆ ಭುವನೇಶ್ವರ್ ಕುಮಾರು. ಸೊ ಇದರೊಂದಿಗೆ ಮತ್ತೊಮ್ಮೆ ನೂರ ಅರವತ್ತೆರಡಕ್ಕೆ ರೆಸ್ಟ್ರಿಕ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಆರ್ ಸಿ ಬಿ ತಂಡ. ಸೊ ನೂರ ಅರವತ್ತ್ಮೂರು ರನ್ಗಳ ಬೆನ್ನ ಮೊತ್ತವನ್ನು ಬೆನ್ನತ್ತಿದ್ದ ಆರ್ ಸಿ ಬಿ ತಂಡಕ್ಕೆ ಚೆನ್ನಾಗೇ ಆರಂಭ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಜಾಕೋಬ್ ಬೆಥೆಲ್ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಖತ್ತಾಗಿಯೇ ಹೊಡೆದಿದ್ರು. ಸೊ ಇಂಪ್ರೆಸ್ ಕೂಡ ಮಾಡಿದರು. ಸೊ ರ್ಯಾಶ್ ಶಾಟ್ ಹೊಡೆದ್ರು ಅಂತಲೇ ಹೇಳ್ಬೋದು ಅಕ್ಷರ್ ಪಟೇಲ್ ಅವ್ರಿಗೆ. ಸೊ ಅದೇ ಓವರ್ನಲ್ಲಿ ಈ ಮ್ಯಾಚ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಪಡಿಕ್ಕಲ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಇಪ್ಪತ್ತಕ್ಕೆ ಎರಡು ವಿಕೆಟ್ ಕಳೆದುಕೊಳ್ತಾರೆ. ಸೊ ಅನ್ಫಾರ್ಚುನೇಟ್ ರನ್ ಔಟ್ ಆಗುತ್ತೆ ಆಮೇಲೆ ಪಟಿದಾರ್ ಅವ್ರದ್ದು. ಸೊ ಇದರೊಂದಿಗೆ ಇಪ್ಪತ್ತಾರಕ್ಕೆ ಮೂರು ವಿಕೆಟ್ ಕಳೆದುಕೊಂಡು ರನ್ ಚೇಸ್ನಲ್ಲಿ ಹಿಂದುಳಿತಾರೆ. ಪವರ್ ಪ್ಲೇನಲ್ಲಿ ಕೇವಲ ಮೂವತ್ತೈದು ರನ್ ಅಷ್ಟೇ ಗಳಿಸೋದಕ್ಕಾಗಿದ್ದು. ಸೊ ಹಾಗಾಗಿ ಡಿ ಸಿ ಸ್ಟ್ರೇಟ್ ಅವೇ ಟಾಪ್ನಲ್ಲಿ ಬರ್ತಾರೆ ಈ ಮ್ಯಾಚ್ನಲ್ಲಿ. ಸೊ ಆದರೂ ಕೂಡ ವಿರಾಟ್ ಕೊಹ್ಲಿ ಇರೋದ್ರಿಂದ ಅವರು ಇನ್ನೊಂದು ಕಡೆ ಅವ್ರ ವಿಕೆಟ್ ತೆಗೆದ್ರೆ ಆಲ್ಮೋಸ್ಟ್ ನಮಗೇನೆ ಗೇಮು ಅಂತ ಥಿಂಕ್ ಮಾಡ್ತಾ ಇರ್ತಾರೆ. ಆದರೆ ವಿರಾಟ್ ಕೊಹ್ಲಿ ಮತ್ತು ಕೃನಾಲ್ ಪಾಂಡ್ಯ ಅವರು ಬೇರೆನೇ ಪ್ಲ್ಯಾನ್ನಲ್ಲಿದ್ದು ಅಂತಲೇ ಹೇಳ್ಬೋದು. ಮ್ಯಾಚ್ ವಿನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಕೃನಾಲ್ ಪಾಂಡ್ಯ ಮತ್ತು ವಿರಾಟ್ ಕೊಹ್ಲಿ ಅವರಿಂದ. ಸ್ಟಾರ್ಟಿಂಗ್ನಲ್ಲಿ ನೋಡ್ಕೊಂಡು ಆಡಿದ್ರು ಕೂಡ ಆಮೇಲೆ ಕೃನಾಲ್ ಪಾಂಡ್ಯ ಅವರು ಏರ್ಸ್ತಾ ಹೋಗ್ತಾರೆ ರನ್ ರೇಟನ್ನು ಅಂತಲೇ ಹೇಳ್ಬೋದು. ಸೊ ರಿಕ್ವೈರ್ಡ್ ರನ್ ರೇಟು ಹತ್ತು ಹನ್ನೊಂದು ಇದ್ರೂ ಕೂಡ ಆಮೇಲೆ ಈಸಿಯಾಗಿ ತಗೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಕೃನಾಲ್ ಪಾಂಡ್ಯ ಅವರು ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಕೂಡ ಆಮೇಲೆ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಐದು ಬೌಂಡ್ರಿ ಹಾಗೂ ನಾಲ್ಕು ಸಿಕ್ಸ್ ಸಹಿತ ಅರ್ಧ ಶತಕವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ ಅವರು. ವಿರಾಟ್ ಕೊಹ್ಲಿ ಇನ್ನೊಂದು ಕಡೆ ಸೊ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ರು. ಸಿಂಗಲ್ ಟೂಸ್ ಓಡಿಸೋ ಓಡೋ ಮುಖಾಂತರ ಅವರು ಕೂಡ ಫಿಫ್ಟಿಯನ್ನು ಕಂಪ್ಲೀಟ್ ಮಾಡ್ತಾರೆ. ಕೊನೆಯಲ್ಲಿ ಅವರು ಔಟ್ ಆಗ್ತಾರೆ. ಮ್ಯಾಚ್ ಫಿನಿಶನ್ನು ಟಿಮ್ ಡೇವಿಡ್ ಬಂದು ಡಾಮಾರ್ ಡಿಮಿರ್ ಬ್ಯಾಟಿಂಗ್ ಅವರ ಅಷ್ಟೇ ಅವರದೇ ಸ್ಟೈಲಲ್ಲಿ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಮೂರು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಆಯಿತು. ಐದು ಬಾಲ್ನಲ್ಲೇ ಹತ್ತೊಂಬತ್ತು ರನ್ ಗಳಿಸಿ ಮ್ಯಾಚನ್ನು ಫಿನಿಶ್ ಮಾಡಿಕೊಡ್ತಾರೆ. ಕೃನಾಲ್ ಪಾಂಡ್ಯ ಎಪ್ಪತ್ತ್ಮೂರರಲ್ಲಿ not out ಆಗಿ ಉಳಿತಾರೆ. ಸಖತ್ತಾಗಿರೋ ಇನ್ನಿಂಗ್ಸ್ ಆಡ್ತಾರೆ ಕೃನಾಲ್ ಪಾಂಡ್ಯ. ಬಾಲಿಂಗ್ನಲ್ಲೂ ಕೂಡ ಸಖತ್ತಾಗಿ ಬಾಲಿಂಗ್ ಮಾಡಿದ್ದಾರೆ. ನಾಲ್ಕು ಓವರ್ ಕೇವಲ ಇಪ್ಪತ್ತೆಂಟು ರನ್ ನೀಡಿ ಒಂದು ವಿಕೆಟ್ ಪಡೆದಿದ್ದಾರೆ. ಬ್ಯಾಟಿಂಗ್ನಲ್ಲಿ ಎಪ್ಪತ್ತ್ಮೂರು ಅಮೂಲ್ಯ ರನ್ಸ್ಗಳನ್ನು ಹೊಡೆದಿದ್ದಾರೆ. ಸೊ ಸಖತ್ತಾಗಿರೋ ಡೇ ಆಯಿತು ಆರ್ ಸಿ ಬಿಗೆ ಹಾಗೆಯೇ ಕೃನಾಲ್ ಪಾಂಡ್ಯ ಅವ್ರಿಗೆ ಅಂತಲೇ ಹೇಳ್ಬೋದು. ಸೊ ರನ್ ಚೇಸ್ನಲ್ಲಿ ಹಿಂದುಳಿದಿದ್ರು ಕೂಡ ಮ್ಯಾಚನ್ನು ಸಖತ್ತಾಗಿ ಫಿನಿಶ್ ಮಾಡಿದ್ರು R C B. Table topper ಆಗಿ ಇವತ್ತು ಟೇಬಲ್ ಟಾಪರ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹತ್ತರಲ್ಲಿ ಏಳು ವಿನ್ ಆಗಿ ಮೂರು ಸೋತಿದ್ದೇವೆ. ಸೊ ಇನ್ನೊಂದು ಪಂದ್ಯ ಗೆದ್ದರೆ ಆಲ್ಮೋಸ್ಟ್ ಪ್ಲೇ ಆಫ್ಸ್ ಕನ್ಫರ್ಮ್ ಆದ ಲೆಕ್ಕನೇ. ಸೊ ಆ ಥರ ಇರ್ಬಾರ್ದು, ಟಾಪ್ ಟೂನಲ್ಲೇ ಫಿನಿಶ್ ಮಾಡಬೇಕು. ಯಾಕಂದರೆ ಅಡ್ವಾಂಟೇಜ್ ಸಿಗುತ್ತೆ ಒಂದು ಮ್ಯಾಚ್ ಸೋತರೂ ಕೂಡ ಕ್ವಾಲಿಫೈರ್ ಟೂ ಆಡೋದಕ್ಕೆ. ಸೊ ಸ್ಟ್ರೇಟ್ ಅವೇ ಫೈನಲ್ ಹೋಗೋದಕ್ಕೂ ಕೂಡ ಚಾನ್ಸ್ ಸಿಗುತ್ತೆ. ಸೊ ಹಾಗಾಗಿ ಇನ್ನು ನಾಲ್ಕು ಪಂದ್ಯ ಇದೆ, ನಾಲ್ಕರಲ್ಲಿ ಅಟ್ಲೀಸ್ಟ್ ಮೂರಾದರೂ ವಿನ್ ಆದರೆ ಪಕ್ಕ ಟೇ ಟಾಪ್ ಟೂದಲ್ಲೇ ಉಳಿತೀವಿ. ಸೊ ಅದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಆಶಿಸೋದಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA match ಕುರಿತು ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.